ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಅತ್ಯಂತ ಆರೋಗ್ಯಕರವಾಗಿರುವಂತಹ ಲಡ್ಡು ಅಥವಾ ಉಂಡೆ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಸಣ್ಣವ್ರು ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಬರೀ ಒಂದು ಉಂಡೆ ಒಂದು ಕಪ್ ಹಾಲು ಕೊಟ್ಟು ನೋಡ್ರಿ, ಕಿಲಕಿಲ ಅಂಥೇಳಿ ಜಿಕ್ಕೊತ ಜಿಕ್ಕೊಂತ ಭಾಳ ಆ್ಯಕ್ಟಿವ್ ಆಗಿರ್ತಾರು, ಎಲ್ಲ ಸುಸ್ತು ಗಿಸ್ತು ಹೋಗಿಬಿಡ್ತೈತಿ, ಮಸ್ತ್ ಆಗಿರ್ತೈತಿ ರೀ. ಟೇಸ್ಟ್ದಾಗೂ ಆತು, ತಿನ್ನುವಾಗೂ ಆತು. ಹಂಗಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇವೆಲ್ಲ ಇಂಗ್ರೀಡಿಯೆಂಟ್ಸನ್ನ ಮೊದಲು ರೆಡಿ ಮಾಡಿರಿ. ಒಂದೊಂದು ಒಂದೊಂದು ನಾನು ನಿಮಗೆ ಹೇಳತ್ತೇನೆ ರೀ. ಇಲ್ಲಿ ನೋಡಿರಿ ಏನು ಮಾಡ್ಬೇಕ್ರಿ, ಮೊದಲಿಗೆ ಒಂದು ಕಡಾಯಿದಾಗ ಒಂದು ಸ್ವಲ್ಪ ತುಪ್ಪ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಅನ್ನ ನೀವೇನು ಮಾಡಿರಿ ಕಾಯಕ್ಕೆ ಇಡ್ರಿ. ಕಾದಾದ ನಂತರ ಇಲ್ಲಿ ಎಡಿಬಲ್ ಗಮ್ ಅಂಟಿರ್ತೈತೆ ನೋಡ್ರಿ, ಆ ಅಂಟನ್ನು ಇಲ್ಲಿ ನೀವು ಮಾರ್ಕೆಟ್ದಾಗ ಎಲ್ಲ ಕಡೆ ಸಿಗ್ತಿರ್ತೈತೆ ರೀ. ಆ ಅಂಟನ್ನು ತೊಗೊಂಬಂದು ತುಪ್ಪದಾಗ ಚೆನ್ನಾಗಿ ಕರಿಬೇಕಾಕೈತಿ. ನೀವು ಒಂದು ಎರಡು ಸಲ ಮಾಡಿರಿ ಹಿಂಗೆ ನೀವು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಂಟನ್ನು ತಗೊಳ್ರಿ. ತಿಳಿತಿರಲ್ಲ, ಒಂದು ಸಲ ಕರೆದ್ರಿ ಅಂತಂದ್ರೆ ಅದನ್ನು ತಕ್ಕೊಂಡು ಒಂದು ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಂಬಿಡ್ರಿ. ಮುಂದಿನ ಸಲ ಮತ್ತೊಂದು ಇಟ್ಟು ಹಾಕಿ ಅದನ್ನು ಈ ಕಡೆಯಿಂದ ಆ ಕಡೆ ಈ ಕಡೆಯಿಂದ ಆ ಕಡೆ ಮಾಡಿರಿ. ಬೋನ್ಸ್ಗೆ ಅದು ಭಾಳ ಒಳ್ಳೆಯದು, ಆಮೇಲೆ ಕ್ಯಾಲ್ಸಿಯಂ ಇರ್ತೈತಿ, ಎಲ್ಲ ಭಾಳ ಅಂದ್ರೆ ಭಾಳ ಚಲೋ ರೀ ನಿಮ್ಮ ಆರೋಗ್ಯಕ್ಕೆ ಅದು ಈ ಥಂಡಿದಿಂದಾಗ ಅದು. ಅದಾದ ನಂತರ ಅದ ತುಪ್ಪದಾಗ ನಾವೇನು ಮಾಡ್ನು ನೆಕ್ಸ್ಟ್ ಇಲ್ಲಿ ನಾವೇನು ಹಾಕಿದ್ವಪ್ಪ ಅಂತಂದ್ರೆ ಬಾದಾಮಿಗಳನ್ನ ಹಾಕಿದ್ದೀವಿ. ಇವು ಬಾದಾಮ ಗೋಡಂಬದು ಏನು ಹಾಕ್ತಿರ್ಲಿ ಅವು ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ, ಇಷ್ಟ ಇಷ್ಟ ಅಂತ ಹೇಳಂಗಿಲ್ಲ. ನಾವನ್ನ ತುಪ್ಪದಾಗ ನೀವು ಕರಿದು ತೊಗೊಳ್ಬೇಕಾಕೈತ್ರಿ. ಎಷ್ಟು ಅದಾವ್ರಲ್ಲ ಅಷ್ಟ ನೋಡ್ಕೊಂಡು ಗೋಡಂಬಿ, ಬಾದಾಮು, ಅಕ್ರೋಟ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅವನ್ನ ತೊಗೊಂಡು ಬಂದ ಇಲ್ಲಿ ನೀವು ತುಪ್ಪದಾಗ ಹುರಿದು ತಕ್ಕೊಳ್ಬೇಕಾಕೈತ್ರಿ. ಇಷ್ಟಂತೂ ಐತ್ರಿ. ವಾಲ್ನಟ್ ಬಹಳ ಚಲೋ ಅಂದ್ರೆ ಅಕ್ರೋಟ್ ರೀ. ನೋಡಿ ಮೆದುಳು ಶೇಪ್ದಾಗ ಇರ್ತೈತಿ, ಮೆದುಳಿಗೆ ಒಳ್ಳೇದು. ಮುಂದಕ್ಕೆ ಇನ್ನು ಏನು ಮಾಡ್ರಿ, ಇದ್ರಾಗ ಮಕಾನ ಕಮಲದ ಬೀಜ ಏನು ಸಿಗ್ತಾವೆ ನೋಡ್ರಿ, ಅವನು ನೀವು ಇಲ್ಲಿ ಇಲ್ಲ ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮರೇ ಸೇರಿಸ್ರಿ, ಅಷ್ಟು ಸಾಕು ಅಷ್ಟು ಸಾಕ್ರಿ. ಚೆನ್ನಾಗಿ ತುಪ್ಪದಾಗ ಒಂದು ಇಟ್ಟು ಹುರಿದು ನೀವೇನು ಮಾಡಿ ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇನ್ನು ಅದ ಕಡೆಯೊಳಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿರಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮತ್ತಷ್ಟು ತುಪ್ಪ ಹಾಕಿ ಇದ್ರಾಗ ನಾವೇನು ಮಾಡ್ನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ಒನ್ ಕಪ್ ರೀ ತಿಳಿತಿರ, ಅಷ್ಟನ್ನು ನೀವು ಹಾಕಿ ಹುರಿಬೇಕ್ರಿ. ಅರಳಬೇಕು ಹಿಟ್ರಿ, ಅಲ್ಲಿ ತನ ನೀವು ಚಂದಂಗೆ ಸಮಾಧಾನ್ಲೆ ಹುರಿಬೇಕಾಕೈತ್ರಿ, ನೆನಪಿಟ್ಕೋರಿ ತಿಳಿತಿರ್ಲೆ. ಹಿಂಗೆ ಅದು ನೋಡ್ಬೋದು ನೀವು ಎಷ್ಟು ಚಂದಂಗೆ ಅನ್ಸತೈತ್ರಿ ಹಿಟ್ಟು, ಹಂಗೆ ಹಿಂಗೆ ಅರಳ್ದಂಗೆ ಆಗಬೇಕು, ಹಂಗೆ ನೀವು ಚಂದಂಗೆ ಹುರಿಬೇಕು. ಇನ್ನು ಮುಂದಕ್ಕೆ ಇದ್ರೊಳಗೆ ನಾವು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರ್ಸಾಕತ್ತೀವಿ ರೀ. ಎರಡು ಹಿಟ್ಟುಗಳು ನಿಮಗೆ ಮನೆ ಒಳಗನ ಸಿಗ್ತಾವು, ಅತಿ ಸುಲಭವಾಗಿ ನೀವು ಉಂಡೆ ಕಟ್ಬೋದು. ಒಂದು ಕಪ್ಪಷ್ಟ ಕಡಲೆ ಹಿಟ್ಟು, ಎರಡು ಕಪ್ಪಷ್ಟ ಗೋಧಿ ಹಿಟ್ಟು. ಈಗ ಇದನ್ನು ಎರಡು ಚೆನ್ನಾಗಿ ಸೇರಿಸಿ ಹುರಿಯಾಕತ್ತೀವ್ರಿ. ನೋಡ್ಬೋದು ನೀವು ಅರಳಾಕತ್ತೈತ್ರಿ, ಗೋಧಿ ಹಿಟ್ಟು ಸೇರಿ ಚಂದಂಗೆ ಆಯಿತು. ಹಿಂಗೆ ನೀವು ಮಾಡ್ಬೇಕಾಕೈತ್ರಿ. ಒಂದು ಪರಿಮಳ ಬರಾಕತ್ತೈತಿ ತುಪ್ಪದ ಜೊತೆ ಸೇರಿ, ಅಲ್ಲಿಗೆ ನೀವು ಗ್ಯಾಸನ್ನು ಬಂದ್ ಮಾಡಿ. ಈಗ ಏನು ಮಾಡಿರಿ, ಆ ಒಂದು ಮಿಕ್ಸರ್ ಜಾರ್ದಾಗ ಗೋಡಂಬಿ, ಬಾದಾಮಿ, ಅಕ್ರೋಟ್ ಏನಂತ ನೋಡ್ರಿ, ಅವನ್ನ ಒಂದ್ಸಲ ಗಾರ್ ಅನ್ಸ್ಕೊಂಬರೋಗ್ರು ಹೋಗ್ರಿ. ಇಷ್ಟು ಮಾಡಿರಿ. ಇದನ್ನು ಏನು ಮಾಡಿರಿ, ಒಂದು ಪರಾತ್ನಾಗ ಹಾಕಿ ಇಡ್ರಿ. ಆ ಒಂದು ಹಿಟ್ಟು ಏನು ಸೇರಿಸಿದ್ರಲ್ಲ ಅದರ ಹಿಟ್ಟು ಜೊತೆನೇ ಸೇರಿಸ್ರಿ. ಇನ್ನು ಕೈಯಿಂದ ಮುರ್ಕೋತ ಕುಂದ್ರೋದು ಬೇಡ ಅಂಥೇಳಿ ಮಿಕ್ಸರ್ ಜಾರ್ದಾಗಣ ಅಂಟು ಮತ್ತು ಕಮಲದ ಬೀಜ ಎರಡು ಸೇರಿಸಿ ಒಂದು ಸಲ ಉಲ್ಟಾ ರನ್ ಮಾಡ್ಕೊಂಬಂದ್ರಿ ಸಾಕ್ರಿ. ದಮ್ ದಮ್ಮಂಗೆ ಪುಡಿ ಆಗ್ತೈತಿ, ಇಲ್ಲಿ ಬರಬ್ಬರಿ ಆಗ್ತೈತಿ. ಆ ಉಂಡೆ ಒಳಗೆ ಕರಮ್ ಕುರುಮ್ ಅಂತ ಅನಿಸ್ತಿರ್ತೈತಿ ನೋಡ್ರಿ, ಒಂದೊಂದು ಮಾರ್ಕೆಟಿಂದ ಅಂದಿರ್ತೀರಿ, ಅದು ಇದರಿಂದನ ಬರೋದು.
ಆಮೇಲೆ ತ ಈಗ ಬರ್ರಿ ಏನು ಮಾಡಿರಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆಯನ್ನು ತಗೋರಿ. ಗಸಗಸೆಯನ್ನು ನಿಮಗೆ ಬೋನ್ಸಿಗೆ ಒಳ್ಳೆಯದು, ಸ್ವಲ್ಪ ಹುರಿರಿ ಚಟ್ಪಟ್ ಅನ್ನುವಂಗೆ. ಆಮೇಲೆ ತೊಗೊಂಬಂದು ಇದ ಹಿಟ್ಟಿನಾಗಣ ಹಾಕ್ರಿ. ಅದರ ಜೊತೆ ಜಾಜಿಕಾಯಿ ಅರ್ಧ ಜಾಜಿಕಾಯಿ ಪುಡಿ, ಆಮೇಲೆ ತ ಒಂದು ಐದಾರು ಏಲಕ್ಕಿ ಪುಡಿಯನ್ನು ನೀವು ಸೇರಿಸಿ ಒಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇವೆಲ್ಲನೂ ಮೊದಲ ಕೂಡ್ಕೊಂಡು ಅಂತಂದ್ರೆ ಆಮೇಲೆ ನಿಮ್ಗೆ ಉಂಡೆ ಕಟ್ಟೊಳಗೆ ಈಸಿ ಆಗ್ತೈತಿ. ಒಟ್ಟು ಸಮಾಧಾನಲೇ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದ ನಂತರ ಇಲ್ಲಿ ಒಂದು ಕಪ್ಪಷ್ಟು ತುಪ್ಪ ರೀ, ನಾವು ಸ್ವಲ್ಪ ಹೆಚ್ಚು ಮಾಡ್ಬೋದು, ಬೇಕಾದ್ರೆ ಕಡಿಮೆನೂ ಮಾಡ್ಬೋದು ರೀ. ಒಂದು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀವಿ. ಅದ್ರಾಗ ನಿಮಗೆ ಸಿಹಿ ಅನುಸಾರ ಬೆಲ್ಲ ನೋಡ್ಕೊಂಡು ಹಾಕ್ರಿ, ನಿಮ್ಗೆ ಎಟ್ಟು ಬೇಕೋ ಅಟ್ಟ ಭಾಳ ಅಂತ ಅಲ್ರಿ. ಆಮೇಲೆ ಇದನ್ನು ಚಂದಂಗಿ ನೀವು ಬರೀ ಕರಗಿಸ್ಬೇಕ್ರಿ. ನೋಡ್ರಿ, ಈಗ ತುಪ್ಪ ತುಟ್ಟಕ್ಕತ್ರಿ ಮತ್ತು ಭಾಳ ಹಾಕಿದ್ರಿ ಅಂತ ಅನ್ಬೋದು ರೀ. ಹಂಗಂತ ಹೇಳಿ ಮನ್ಯಾಗ ಐದು ಕಿಲೋ ತೊಗೊಂಬಂದು ಸಕ್ರೆ ಸಕ್ರೆ ಐದು ಕಿಲೋ ಇಟ್ಕೊಂಡು ಹಿಂಗೆ ಅನ್ಬಾರ್ದ್ರಿ. ಯಾಕ್ರಿ ಅಂತಂದ್ರೆ ಸಕ್ರೆಗೆನ ಒಂಥರ ನೋಡ್ರೆ ಒಳ್ಳೇದು, ಗುಡ್ ಫ್ಯಾಟ್ ಇರ್ತೈತಿ ಅಲ್ರಿ. ಅದ್ರಾಗ ಸ್ವಲ್ಪ ತುಪ್ಪನ ಹಾಕ್ರಿ. ಆಮೇಲೆ ಇದನ್ನು ಚಂದಂಗಿ ನೀವು ಇಲ್ಲಿ ತೊಗೊಂಬಂದು ಆ ಬೆಲ್ಲ ಕರಗಿರ್ತೈತಿ, ಅದ್ರ ತುಪ್ಪ ಸೇರಿಸಿ ಇಲ್ಲಿ ಹಾಕಿ ಅದನ್ನು ಮಿಕ್ಸ್ ಮಾಡೋಕೆ ನೀವು ಮಾಡಬೇಕಾಕೈತ್ರಿ. ಈಗ ನೋಡಿರಿ, ನಿಮಗೆ ಆಗಲೇ ಹೇಳತ್ತಿದ್ನ ಸಕ್ಕರೆ ಸ್ವಲ್ಪ ಕಡಿಮೆ ಮಾಡಿರಿ. ಯಾಕಂದ್ರೆ ನೀವು ನಮ್ಮ ಮೊದಲಿನ ವೀಡಿಯೋಗಳದಾಗ ನೋಡಿದ್ರಿ ಅಂತಂದ್ರೆ ನೀವೇ ಇಟ್ಟೆಲ್ಲ ಸಕ್ಕರೆ ಹಾಕಿದ್ರಲ್ಲ ಅಂತ ಅನ್ಬೋದು ರೀ. ಹಾಂ ರೀ, ಹಾಕಿದ್ದೀವಿ ಇಲ್ಲ ನಂಗಿಲ್ಲ ಹಂಗಂತ ಹೇಳಿ ಪ್ರತಿ ಸಲ ಅರ್ಧ ಮಾಡೋಕೆ ಹೋಗೋದಿಲ್ಲ. ಸ್ವಲ್ಪ ಸಕ್ಕರೆಯನ್ನು ಕಡಿಮೆ ಮಾಡ್ಕೊಂತನ ಹೋಗ್ರಿ. ಆಮೇಲೆ ತ ಯಾವಾಗ್ರೆ ಒಮ್ಮೆ ತಿಂದ್ರೆ ಏನೂ ಆಗೋದಿಲ್ಲ ರೀ. ಚೆನ್ನಾಗಿ ಒಂದು ಇಟ್ಟು ಇಲ್ಲಿ ಮಿಕ್ಸ್ ಮಾಡಬೇಡ್ರಿ. ಭಾಳ ಉಪದೇಶ ಕೊಟ್ಟಂಗೆ ಆಕೈತಿ ಅಂತ ಹೇಳಿ ಅದನ್ನ ಅಲ್ಲಿಗೆ ಅಲ್ಲೇ ಬಿಡ್ತನು, ನೀವು ಶಾಣೆ ಆದರೆ ತಿಳ್ಕೊಂಡ್ಬಿಡ್ತೀರಿ. ಇನ್ನು ಪರಾತ್ನಾಗ ಇದನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಬಿಸಿ ಇರ್ತೈತಿ, ನೋಡ್ಬೋದು ನೀವು. ತುಪ್ಪ ಭಾಳ ಆಕೈತಿ ಅನ್ನೋ ಹಂಗೆ ಅನ್ಸತ್ತೈತಿ ರೀ ಫಸ್ಟಿಗೆ, ಆದ್ರೆ ಅದೆಲ್ಲ ಕುಡ್ಕೊಂಡ್ಬಿಡ್ತೈತಿ, ಚೆನ್ನಾಗಿ ಆಗ್ತೈತಿ. ಇನ್ನು ಕೈಯಿಂದ ನೀವು ಆ ಹಿಟ್ಟನ್ನು ತಿಕ್ಕೋ ಅಂತ ಹೋಗ್ಬೇಕ್ರಿ. ಹಿಂಗೆ ತಿಕ್ಕಿದ್ರಿ ಅಂತಂದ್ರೆ ನಿಮ್ಗೆ ನೋಡ್ಬೋದು ಹಿಟ್ಟು ಜಾಸ್ತಿ ಅಂದ್ರೆ ಉಂಡೆ ಕಟ್ಟಕ್ಕೆ ಏನು ಮಾಡಿದ್ರಲ್ಲ ಅದಕ್ಕಿಂತ ಜಾಸ್ತಿ ಆದಂಗೆ ಆದಂಗೆ ಅನಿಸ್ತೈತಿ ರೀ, ಕೈಯಿಂದ ತಿಕ್ಕೋ ಅಂತ ಹೋದಂಗೆ ರೀ. ಅಲ್ಲಿಗೆ ಲಾಸ್ಟಿಗೆ ಒಂದು ಹಿಟ್ಟು ತಿಕ್ಕಿ ಅದನ್ನು ಹಿಂಗೆ ಕಟ್ಕೊಂತ ಹೋದ್ರಿ ಅಂತಂದ್ರೆ ಉಂಡೆ ತಯಾರಾಗ್ತೈತೆ ರೀ. ಪ್ರತಿ ಸಲ ಉಂಡೆ ಕಟ್ಟುವಾಗ ಹಿಟ್ಟನ್ನು ಎರಡು ಕೈ ನಾವು ಸ್ವಲ್ಪ ತಿಕ್ಕಿ ಕಟ್ಟಿದ್ರಿ ಅಂತಂದ್ರೆ ಗಚ್ಚಿ ಉಂಡೆ ಕುಂದಿರ್ತಾವು, ನೋಡಕ್ಕೆ ಚಂದ ಆಗ್ತೈತಿ. ಬರ್ಬರ್ತ ಬರ್ಬರ್ತ ಉಂಡೆ ನೋಡಿ ನೀವು ಇಲ್ಲಿ ಶೈನಿಂಗ್ ಬರಕ್ಕೆ ಹತ್ತೈತಿ, ಗೊತ್ತಾತ್ರಲ್ಲ. ಫಸ್ಟಿಗೆ ನಿಮಗೆ ಒಣದ ಅನ್ಸತಿರ್ತೈತಿ, ಆಮೇಲೆ ಒತ್ತಿ ಕಟ್ಟಿದಂಗೆ ಕಟ್ಟಿದಂಗೆ ತಣ್ಣಿನ ತಾಣ ತುಪ್ಪ ಮ್ಯಾಲೆ ಬರ್ತೈತಿ, ಮಸ್ತಾಗಿ ಕಾಣ್ತೈತಿ. ನೋಡಿ, ನಿಮಗಾಗಲೇ ಹೇಳಿದೇನ್ರಲ್ಲ ನಾ, ಹಿಂಗೆ ಒಂದು ಈಟ್ ಬೇಕಂದ್ರೆ ಶೈನಿಂಗ ಒಂದು ಈಟ್ ಗುಂಡು ಗುಂಡು ತಿರುಗಿಸ್ರಿ, ಮತ್ತೆ ಕೈಯಿಂದ ಈ ರೀತಿ ತಿಕ್ಕ್ರಿ, ಅದ ಹಿಟ್ಟು ತಗೊಂಡ ನೀವು ಉಂಡೆಗಳನ್ನ ಕಟ್ರಿ. ಗೋಧಿ ಹಿಟ್ಟಿನ ಉಂಡೆ, ಅಂಟು ಹಾಕಿ ಮಾಡಿರುವಂತಹ ಭಾಳ ಸ್ಪೆಷಲ್ ಆಗಿರುವಂಥ ಉಂಡೆಗಳನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಆಮೇಲೆ ತ ಇದರಿಂದಾಗಿ ನಿಮಗೆ ಹೇಳಿದೇನ್ರಿ ನಾ, ಒಂದು ಕಪ್ ಚಹಾ ತೆಗೀರಿ, ಬಂದ್ ಮಾಡಿರಿ. ಚಹಾ ಬದಲಿ ಒಂದು ಉಂಡೆ ಒಂದು ಕಪ್ ಅಷ್ಟು ಹಾಲು ಕುಡಿಸ್ರಿ. ಸಣ್ಣ ಹುಡುಗರಿಗೆ ಭಾಳ ಒಳ್ಳೇದು, ದೊಡ್ಡವ್ರಿಗೂ ಭಾಳ ಒಳ್ಳೇದ್ರಿ. ಹಾಗಾದ್ರೆ ನಮ್ಮ ಚಾನಲ್ದಾಗ ಇನ್ನೂ ಹಲವಾರು ರೀತಿಯ ಉಂಡೆ ರೆಸಿಪಿಗಳನ್ನ ನಿಮಗೆ ತೋರಿಸಿದ್ದೀವಿ. ಸ್ಕಿನ್ಗೆ ಒಳ್ಳೇದು, ಕೂದಲಿಗೆ ಒಳ್ಳೇದು, ಇಂತಹ ಅನೇಕ ಉಂಡೆಗಳನ್ನ ನಾವೀಗಾಗಲೇ ನಿಮಗೆ ಮಾಡಿ ತೋರಿಸಿದ್ದೀವಿ. Antina unde ಆಗಿರ್ಬೋದು, ಆಳ್ವಿ ಉಂಡೆ ಆಗಿರ್ಬೋದು, ಎಳ್ಳಿನ ಉಂಡೆ ಆಗಿರ್ಬೋದು, ಇವೆಲ್ಲ ನಮ್ಮ ಚಾನಲ್ದಾಗ ಅದಾವ್ರಿ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಯೂಟ್ಯೂಬ್ದಾಗ ರೀ ಸರ್ಚ್ ಮಾಡಿರಿ, ನಿಮಗೆಲ್ಲ ಸಿಗ್ತಾವೆ. ಹಂಗೆ ಈ ಒಂದು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂತೇವಿ. ಮನ್ಯಾಗ ಗೋಧಿ ಹಿಟ್ಟು ಐತ್ರಿ, ಪಟ್ ಪಟ್ ಉಂಡಿ ಕಟ್ರಿ, ತಂಡಿದಿಂದಾಗ ಮಸ್ತಂಗಿ ಬೆಚ್ಚಗಿರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.